ಇವತ್ತು ಏನ್ ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದೀವಿ. ನಾವು ಈ ಸ್ವತಂತ್ರ ದಿನಾಚರಣೆ ಆಚರಣೆ ಮಾಡೋದಕ್ಕಿಂತ ಹೆಚ್ಚಾಗಿ ಆ ನಮಗ್ ಬಂದಿರೋ ಈ ಸ್ವತಂತ್ರವನ್ನ ನಾವು ಸ್ವೇಚ್ಛೆಯಾಗಿ ಬಳಸ್ಕೊಳ್ಳದೆ ಅದನ್ನ ಉಳಿಸ್ಕೊಳ್ಳೋ ಜವಾಬ್ದಾರಿ ನಮ್ಮ ಮೇಲಿದೆ. ಸೊ ಇಂದಿನ ಯುವ ಪೀಳಿಗೆಗೆ, ಮಕ್ಕಳಿಗೆ, ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಆ ಈ ನಮ್ಮ ತಿರಂಗ ಧ್ವಜದ ಮಹತ್ವವನ್ನ ಸಾರೋದಾಗಿರ್ಬೋದು, ಅದರ ಮಹತ್ವವನ್ನ ತಿಳಿಸ್ಕೊಡೋ ನಿಟ್ಟಿನಲ್ಲಿ channapatna ರೋಟರಿ ಟಾಯ್ ಸಿಟಿ ವತಿಯಿಂದ ಈ ಒಂದು ಬೃಹತ್ ಧ್ವಜದ ಮೆರವಣಿಗೆಯನ್ನ ಹಮ್ಮಿಕೊಂಡಿದೀವಿ. ಆ ಇದಕ್ಕೆ ಎಲ್ಲಾ ಶಾಲಾ ಕಾಲೇಜುಗಳಿಗೆ ಸಾಥ್ ಕೊಟ್ಟಿರೋದು. ಒಂದು ಕಿಲೋಮೀಟರ್ ಉದ್ದ,
ಒಂದ್ ಕಿಲೋಮೀಟರ್ ಮೆರವಣಿಗೆ ಹೋಗ್ತಾ ಇದೀವಿ. ಗರ್ಲ್ಸ್ ಕಾಲೇಜ್ ತನಕನೂ ಹೋಗ್ತಾ ಇದೀವಿ.
ಇಲ್ಲಿಂದ ಶುರುವಾಗಿ ಗರ್ಲ್ಸ್ ಕಾಲೇಜ್ ವರೆಗೆ.
ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಆ, ಸಂದರ್ಭದಲ್ಲಿ channapatna Rotary toy city ಸಂಸ್ಥೆಯಿಂದ ಒಂದು ಬೃಹತ್ ಆ, ಆ, ನಮ್ಮ ಧ್ವಜದ ಒಂದು ಆ, ಇದನ್ನ ಮಾಡ್ತಾ ಇದ್ದೀವಿ, ಪ್ರೊಸೆಷನ್. ಅದ್ರ ಉದ್ದೇಶ ಏನಂದ್ರೆ, ನಮ್ಮ ಮುಂದಿನ ಪೀಳಿಗೆ ಯುವಕರಿಗೆ ಒಂದು ಒಳ್ಳೆ ಸಂದೇಶ ಹೋಗ್ಬೇಕು, ಒಂದು ದೇಶದ ಬಗ್ಗೆ ಅಭಿಮಾನ ಮೂಡ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಮ್ಮ ರೋಟರಿ ಬೊಂಬೆನಾಡು ಮತ್ತು ಆಶಾ ಕಾರ್ಯಕರ್ತರು ಮತ್ತೆ ಎಲ್ಲ ಆ, ಶಾಲೆಗಳು, ನಮ್ಗೆ ಕೇಂಬ್ರಿಡ್ಜ್ ಇರ್ಬೋದು, ನ್ಯೂ ಸನ್ರೈಸ್ ಇರ್ಬೋದು, ಜ್ಞಾನ ಜ್ಞಾನ ಸರೋವರ, ನಮ್ ಗರ್ಲ್ಸ್ ಕಾಲೇಜು, ಡಿಗ್ರಿ ಕಾಲೇಜು, ಆತರ ನಮ್ಮ ಚನ್ನಪಟ್ಟಣದಲ್ಲಿ ಎಲ್ಲ ಸೆಂಟ್ ಆನ್ಸ್ ಸೇರಿ ಬಹಳಷ್ಟು ಶಾಲೆಗಳು ನಮ್ಮ ರೋಟರಿ ಬೊಂಬೆನಾಡು ಈ ಒಂದು ಕಾರ್ಯಕ್ರಮಕ್ಕೆ ಆ, ಸಾಥ್ ಕೊಟ್ಟಿದ್ದಾರೆ. ಮತ್ತೆ ಅದಲ್ಲದೆ ನಮ್ಗೆ ಪೊಲೀಸ್ ಇಲಾಖೆಯಿಂದ ಮತ್ತೆ ತಹಸೀಲ್ದಾರ್ರಿಂದ ಮತ್ತೆ ನಗರಸಭೆಯಿಂದ ಬಹಳಷ್ಟು ಸಹಕಾರ ಕೊಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮದ ಉದ್ದೇಶ ಒಂದೇ, ನಾವು ದೇಶದನ್ನ ಆ, ಕಾಪಾಡೋಕ್ಕೋಸ್ಕರ ನಾವು ಯೂನಿಟಿ ಆಗಿರ್ಬೇಕು, ಒಂದಾಗಿರ್ಬೇಕು ಆ, ಅಂತ ಹೇಳಿ ನಾನು ಒಂದು ಈ ಮ- ಉದ್ದೇಶನ ತಿಳಿಸ್ತೀನಿ.